ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಮಳೆ ಆರ್ಭಟಕ್ಕೆ ಹಾನಿಯಾದ ಸ್ಥಳಗಳಿಗೆ ಶಾಸಕ ರಹೀಂ ಖಾನ್ ಭೇಟಿ. ಬೀದರ್ ದಕ್ಷಿಣ ಕ್ಷೇತ್ರದಲ್ಲಿ ಭಾರಿ ಮಳೆಯಿಂದ ಬೆಳೆ ನಾಶ, ವಿವಿಧ ಗ್ರಾಮಗಳಿಗೆ ಶಾಸಕ ಡಾ. ಶೈಲೇಂದ್ರ ಬೆಲ್ದಾಳೆ ಭೇಟಿ. ಉತ್ತರಾಖಂಡದಲ್ಲಿ ಭಾರಿ ಮಳೆ, ಚಮೋಲಿಯಲ್ಲಿ ಪ್ರವಾಹ, ಇಬ್ಬರು ನಾಪತ್ತೆ. ಸುದ್ದಿಯ ವಿವರಗಳು. ಬೀದರ್ ಜಿಲ್ಲೆಯಲ್ಲಿ ನಿರಂತರವಾಗಿ ಮಳೆಯಿಂದ ಹಾನಿಯಾದ ಪ್ರದೇಶಗಳಿಗೆ ಪೌರ ಆಡಳಿತ ಸಚಿವ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ತಾಲೂಕಿನ ಮಾಳೆಗಾಂವ್ ಮತ್ತು ಜನವಡೆ ಗ್ರಾಮಗಳಿಗೆ ಭೇಟಿ ನೀಡಿದರು. ನಿರಂತರ ಮಳೆಯಿಂದ ಕುಸಿದಿರುವ ಮನೆಗಳು ಪರಿಶೀಲಿಸಿ ಸರ್ಕಾರದಿಂದ ತಕ್ಷಣವೇ ಪರಿಹಾರ ಧನವನ್ನು ಕೊಡಲಾಗಿದೆ. ಇನ್ನುಳಿದ ಮನೆಗಳ ವರದಿ ಸಲ್ಲಿಸಿ ಅಗತ್ಯ ಪರಿಹಾರ ಧನ ಸಕಾಲಕ್ಕೆ ಬಿಡುಗಡೆ ಮಾಡುವ ನಿಟ್ಟಿನಲ್ಲಿ ಪ್ರಯತ್ನಿಸುತ್ತೇನೆ. ನಂತರ ಹಾಳಾದ ರಸ್ತೆಗಳನ್ನು ಬೇಗ ಸರಿಪಡಿಸಿ ಸಾರ್ವಜನಿಕರ ಸಂಚಾರಕ್ಕೆ ಸಮಸ್ಯೆ ಆಗದಂತೆ ನೋಡಿಕೊಳ್ಳಬೇಕು ಎಂದು ತಿಳಿಸಿದರು. ಕೆಲವೆಡೆ ರೈತರು ಬೆಳೆದಿದ್ದ ಬೆಳೆಗಳು ಸಂಪೂರ್ಣ ನಾಶವಾಗಿದೆ. ಬೆಳೆ ಹಾನಿಯ ಬಗ್ಗೆ ಕಂದಾಯ ಇಲಾಖೆಯ ಸಹಾಯಕ ಆಯುಕ್ತರು, ತಹಸೀಲ್ ಕೃಷಿ ಅಧಿಕಾರಿ, ತೋಟಗಾರಿಕೆ ಇಲಾಖೆಯ ಜಂಟಿ ಸಮೀಕ್ಷೆ ನಡೆಸಿ ವರದಿ ನೀಡುವಂತೆ ಸೂಚಿಸಿದರು.
अरे शाबाश, पीछे आ रहा।
सर सब ಮುಂದೆ ಬರ್ರಿ.
सब हमारे से जरा सब पीछे आ जाओ जी, पीछे आए तो मालूम।
ಅದು ರೆಡಿ ಮಾಡ್ತೀವಿ. ಹಾಂ, ಇದು ಒಂದು ಕೊಳ್ಳುತ್ತೆ ನಿಮಗೆ, ನಿಮ್ಮ ಅಕೌಂಟಿಗೆ ದುಡ್ಡಿಗೆ ಬರ್ತದೆ ಡೈರೆಕ್ಟ್.
ಮಂಡೇ ದಿವಸ ಜಮಾ.
ಮಂಡೇ ಸೋಮವಾರ ದಿವಸ ಬರ್ತದೆ ದುಡ್ಡು. ಹೊಸ ಬೇರೆ ಎಸ್ಟಿಮೇಟ್ ಮಾಡಿ ಮತ್ತೆ ಎಲ್ಲ ಫುಲ್ ದುಡ್ಡು ಇದು ಮಾಡ್ತೀವಿ. ಹಾಂ.
भाई भाई, थोड़ा थोड़ा साइड सर। भाई सर सर।
ಇದು ಕಮ್ಮಿ ಮಾಡಿದ ಇದಾಗಲ್ಲ. ಇಲ್ಲ, ಮತ್ತೆ ಜರ ಥೋಡೆ ಏನಾರ ಆದ್ರೆ ನಾಲ್ಕು ದುಡ್ಡು ಹೆಚ್ಚಿಗೆ ಅಪ್ಲೈ ಮಾಡ್ರಿ ಅಂದ. ಇಲ್ಲ, ಅದಕ್ಕೆ ಅದು ಎಷ್ಟಾಯ್ತು ಅಷ್ಟ್ ಮಾಡ್ರಿ ಹೆಚ್ಚಿಗೆ ಅಂದ.
ತಮ್ಮೆಲ್ಲರಿಗೆ ನಮಸ್ಕಾರ. ಇವತ್ತು ನಾನು ಬೆಳಗ್ಗೆಲಿಂದ ಮಾಲೆಗಾಂವ್ ಸರ್ಕಲ್, ಜನವಾಡ ಸರ್ಕಲ್ನಲ್ಲಿ ಎಲ್ಲ ವಿಲೇಜಸ್ನಲ್ಲಿ ವಿಸಿಟ್ ಮಾಡಿ ಯಾವ್ಯಾವ ವಿಲೇಜ್ನಲ್ಲಿ ಜಾಸ್ತಿ ಡ್ಯಾಮೇಜ್ ಆಗಿದೆ, ನುಕ್ಸಾನ್ ಆಗಿದೆ, ಎಸ್ಪೆಷಲಿ ರೋಡ್, ಡ್ರೈನ್, ಜೊತೆಗೆ ರೈತರದು ಹೊಲ ಎಲ್ಲ ನಷ್ಟ ಆಗಿದೆ. ಸುಮಾರು ಕಡೆ ಉಡಿತು ಮುಂಗ್ ಕಂಪ್ಲೀಟ್ಲಿ ಹೋಗ್ಬಿಟ್ಟಿದೆ, ತೊಗರಿ ಆಲ್ಸೋ ಅರ್ಧ ಹೋಗಿದೆ. ಅದ್ರ ಸಲುವಾಗಿ ನಾನು ಬೆಳಗ್ಗೆ ಅಸಿಸ್ಟೆಂಟ್ ಕಮಿಷನರ್, ತಹಸೀಲ್ದಾರ್ ಮತ್ತು ಅಗ್ರಿಕಲ್ಚರ್ ಆಫೀಸರ್, ಹಾರ್ಟಿಕಲ್ಚರ್ ಆಫೀಸರ್ ಜೊತೆಗೆ ಬೇರೆ PWD, electricity officers, ಎಲ್ಲ ಆಫೀಸರ್ ಜೊತೆಗೆ ಇವತ್ತು ಪ್ರೆಸೆಂಟ್ಲಿ ನಾನು ಚಿಲ್ಲರ್ಗಿನಲ್ಲಿದ್ದೇನೆ. ಚಿಲ್ಲರ್ಗಿನಲ್ಲಿ ಎಲ್ಲ ಸುಮಾರು ಮನೆಗಳು ಬಿದ್ದು ಹೋಗಿತ್ತು. ಅಲ್ಲಿ ಹೋಗಿ ಆನ್ the spot ನಮ್ಮ ಒಂದು ಸಹಾಯ ಮಾಡಿದ್ದಾರೆ ಸರ್ಕಾರದಿಂದ. ಅವ್ರ ಅಕೌಂಟ್ಗೆ ದುಡ್ಡು ಕೊಟ್ಟಿದ್ದೆವು. ಮತ್ತೆ ಕಂಪ್ಲೀಟ್ ಸರ್ವೆ ಮಾಡಿ ಎಷ್ಟು ಲಾಸ್ ಆಗಿದೆ, ಎಷ್ಟು ಕೊಡಬೇಕು, ಅದು ಸೆಕೆಂಡ್ ಪಟ್ಟಿನಲ್ಲಿ ಮಾಡ್ತೇನೆ. ಅದಕ್ಕಿಂತ ಮೊದಲು ನಾನು ವಿಧಾನಸಭಾ ಅಸೆಂಬ್ಲಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಜೊತೆಗೆ ಚರ್ಚೆ ಮಾಡಿದ್ದೇನೆ, ಮತ್ತು ನಮ್ಮ ಅಗ್ರಿ ಮಿನಿಸ್ಟರ್ ಜೊತೆಗೆ ಚರ್ಚೆ ಮಾಡಿದ್ದೇನೆ, ನಮ್ಮ ಹಾರ್ಟಿಕಲ್ಚರ್ ಮಿನಿಸ್ಟರ್ ಜೊತೆಗೆ ಚರ್ಚೆ ಮಾಡಿದ್ದೇನೆ, ಮತ್ತು ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಈಶ್ವರ್ ಖಂಡ್ರೆ ಜೊತೆಗೆ ಚರ್ಚೆ ಮಾಡಿದ್ದೇನೆ. ನಮ್ಮ ಕ್ಷೇತ್ರದಲ್ಲಿ, ಬೀದರ್ನಲ್ಲಿ, ಬೀದರ್ ಡಿಸ್ಟಿಕ್ನಲ್ಲಿ ಏನೇನು ಸಮಸ್ಯೆ, ಏನೇನು ಲಾಸ್ ಆಗಿದೆ, ಯಾಕಂದರೆ ತಮಗೆ ಗೊತ್ತಿದೆ, ಮಳೆಗಾಲ ದಿವಸನಲ್ಲಿ ಇದು ಡಬಲ್ ಟಿಬಲ್ ಮಳೆಗಾಲ ಬಂದಿದೆ, ಇಡೀ ದೇಶದಲ್ಲಿ ಬಂದಿದೆ. ಜೊತೆಗೆ ನಮ್ಮ ಕರ್ನಾಟಕ, ನಮ್ಮ ಬೀದರ್ನಲ್ಲಿ 1/3 ಎಕ್ಸ್ಟ್ರಾ ರೈನ್ಫಾಲ್ ಆಗಿದೆ. ಅದ್ರ ಸಲುವಾಗಿ ನಾನು ಇಡೀ ಎಲ್ಲ ಡಿಪಾರ್ಟ್ಮೆಂಟ್, ಕನ್ಸರ್ನ್ ಡಿಪಾರ್ಟ್ಮೆಂಟ್ಗೆ, ಡೆಪ್ಟಿ ಕಮಿಷನರ್ಗೆ ಎಲ್ಲ ಸರ್ವೆ ಮಾಡಿ ಇಮಿಡಿಯೇಟ್ ರಿಪೋರ್ಟ್ ಕೊಡ್ಬೇಕು. ಆಮೇಲೆ ಎಲ್ಲರಿಗೆ ಏನು ಸಹಾಯ ಮಾಡ್ಬೇಕು ತಮ್ಮೆಲ್ಲರಿಗೆ ಹೇಳ್ತೇನೆ.
ಬೀದರ್ ಜಿಲ್ಲೆಯಲ್ಲಿ ಇತ್ತೀಚೆಗೆ ಸುರಿದ ಭಾರಿ ಮಳೆಯಿಂದಾಗಿ ಕೃಷಿ ಹಾಗೂ ತೋಟಗಾರಿಕೆ ಇಲಾಖೆಯ ಬೆಳೆ ಸಂಪೂರ್ಣ ನಾಶವಾಗಿವೆ. ಬೀದರ್ ದಕ್ಷಿಣ ಕ್ಷೇತ್ರದ ಮನ್ನಳ್ಳಿ ಹುಬ್ಬಳ್ಳಿಯ ವ್ಯಾಪ್ತಿಯಲ್ಲಿ ಬರುವ ಮರ್ಜಾಪುರ್ ಟಿ ಬುದೇರಾ ಗ್ರಾಮಗಳ ಜಮೀನಿಗೆ ಶಾಸಕ ಡಾ. ಶೈಲೇಂದರ್ ಬೆಲ್ದಾಳೆ ಭೇಟಿ ನೀಡಿ ಬೆಳೆ ಹಾನಿ ವೀಕ್ಷಣೆ ಮಾಡಿದರು. ರೈತರಿಗೆ ಸರ್ಕಾರದಿಂದ ಬೆಲೆ ನಷ್ಟ ಪರಿಹಾರ ಒದಗಿಸುವುದಾಗಿ ಶಾಸಕರು ಭರವಸೆ ನೀಡಿ ಧೈರ್ಯ ತುಂಬಿದರು. ಅದೇ ರೀತಿ ಮರ್ಜಾಪುರ್ ಟಿ ಬುದೇರ ಗ್ರಾಮದ ಸೇತುವೆ ಮೇಲೆ ಮಳೆ ನೀರು ಹರಿದು ಸಂಚಾರಕ್ಕೆ ಅಡಚಣೆ ಉಂಟಾದ ಹಿನ್ನೆಲೆಯಲ್ಲಿ ಶಾಸಕರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ಏನಾಗಲ್ಲ ಸರ್, ಇನ್ನ ದಮ್ಮ ಆದ್ರೆ ಹೋಗ್ತೀವ್ರಿ. ಇನ್ನ ಇದ್ರಾಗ ಇನ್ನ ಥೋಡೆ ದಮ್ಮ ಆದ್ರೆ ಕಾಯಿ ಇದು ಯಾಕಂದ್ರೆ ನೀರು ನಿಂತಲ್ರಿ. ಇದು ಮಿನಿಮಮ್ 8 ದಿವಸ.
ಹಾ, ರೋಡೇ ಬರಾಕ ಅಸೆಂಬ್ಲಿ ಸರ್ ಚರ್ಚೆ ಮಾಡ್ಯಾರ, ಎಲ್ಲಾ ಕಡೆ ವೈರಲ್ ಆಗೋಗ್ಯದ.
ಇದು 2 ದಿವಸ ಆಯ್ತು ಬ್ರಿಡ್ಜ್ ಓಪನ್ ಆಗಿ 2 ದಿವಸ ಆಯ್ತು ಮೇಡಮ್. 6 ದಿನ 7 ದಿನ ಆಯ್ತು ಇದು ಬಂದಾಗಿ.
ಹಾ, ಚರ್ಚೆ ಮಾಡ್ಯಾರ ನಾವು ಅಸೆಂಬ್ಲಿ.
ಈಗ ಸ್ಮೈಲಿಂಗ್ ಹೊಂಟದ ನೋಡ್ರಿ, ಇದು ಎಲ್ಲ ಸರ್ ಕೊಳತೋಗಿ ಸ್ಮೈಲಿಂಗ್ ಹೊಂಟದ.
ತೊಗರಿಗೆ ಸದ್ಯಕ್ಕೆ ಏನಾಗಲ್ಲ, ಒಂದ್ ಸ್ವಲ್ಪ ಬಿರುಕ್ ಬಿಡ್ತಂದ್ರ ಮತ್ತೆ ತಿರುಗ್ತದ.
ಇಲ್ಲಮ್ಮ, ಇದು ಒಣಗಿ
ಈ ಹೊಲ್ದಾಗ ತೊಗರಿನೂ ಬರಲ್ಲ ಸರ್.
ಯಾವ ಹೊಲ್ದಾಗ ಬರಲ್ರಿ.
ಪೂರಾ ಏನು ಬರಲ್ಲ ಸರ್, ಇದು ಪೂರಾ ಏನದಲ್ಲ, ಪೂರಾ ಅಲ್ಲಿ ಹಿಡಿದು ಇಲ್ಲಿ ತನಕ ಏನು ಬರಲ್ರಿ.
ಏನು ಒಂದು ಅರಬಿ ಹೊಲ ಬಿಟ್ಟು ಎಲ್ಲಾ ಕಡೆ
ಇಲ್ಲ, 8 ದಿನ ನೀರ್.
ಉತ್ತರಾಖಂಡದಲ್ಲಿ ಕಳೆದ ಕೆಲ ದಿನಗಳಿಂದ ಭಾರಿ ಮಳೆಯಾಗುತ್ತಿದ್ದು ಪರಿಣಾಮ ಚಮೋಲಿ ಜಿಲ್ಲೆಯ ಥರಾಲಿಯಲ್ಲಿ ಪ್ರವಾಹ ಉಂಟಾಗಿದ್ದು ಇಬ್ಬರು ನಾಪತ್ತೆಯಾಗಿದ್ದಾರೆಂದು ತಿಳಿದು ಬಂದಿದೆ. ಜೆಪ್ಡಾನ್ ಮಾರುಕಟ್ಟೆ ಪ್ರದೇಶದ ಕೆಲವು ಅಂಗಡಿಗಳು ಹಾನಿಗೊಳಗಾಗಿದ್ದು ಡೆಹ್ರಾಡೂನ್, ತೆಹ್ರಿ, ಪೌರಿ, ಚಮೋಲಿ, ರುದ್ರಪ್ರಯೋಗ್, ನೈನಿತಾಲ್ ಮತ್ತು ಅಲ್ಮೋರಾ ಸೇರಿದಂತೆ ರಾಜ್ಯದಲ್ಲಿ ಗುಡುಗು ಮಿಂಚು ಸಹಿತ ಭಾರಿ ಮಳೆಯಾಗುವ ಸಾಧ್ಯತೆ ಇದೆ. ಈ ಹಿನ್ನೆಲೆಯಲ್ಲಿ ಆರೆಂಜ್ ಅಲರ್ಟ್ ಘೋಷಿಸಲಾಗಿದೆ. ರಕ್ಷಣಾ ತಂಡಗಳೊಂದಿಗೆ ಜಿಲ್ಲಾಧಿಕಾರಿ ಘಟನಾ ಸ್ಥಳಕ್ಕೆ ಧಾವಿಸಿದ್ದಾರೆ. ಥರಾಲಿ ಬಜಾರ್, ರಾಡಿಬಾಗ್ ಮತ್ತು ಚೇಪ್ಡೋ ಗ್ರಾಮಗಳು ಹೆಚ್ಚು ಹಾನಿಗೊಳಗಾಗಿವೆ ಎಂದು ವರದಿಗಳು ತಿಳಿಸಿವೆ. ಪ್ರವಾಹ ಪರಿಣಾಮ ಅವಶೇಷಗಳು ರಸ್ತೆಯಲ್ಲಿ ಬಿದ್ದಿದ್ದು ಸಂಚಾರ ಸಂಪೂರ್ಣ ಸ್ಥಗಿತಗೊಂಡಿದೆ. ಭಾರಿ ಮಳೆಯಿಂದಾಗಿ ಥರಾಲಿ ಗ್ವಾಲ್ಡಮ್ ರಸ್ತೆ ಮತ್ತು ಥರಾಲಿ ಸಾಗ್ವಾರ್ ರಸ್ತೆಗಳು ಮುಚ್ಚಲ್ಪಟ್ಟಿದ್ದು ಸಂಚಾರಕ್ಕೆ ಅಡ್ಡಿಯಾಗಿದೆ. ನಿನ್ನೆ ರಾತ್ರಿ ಎನ್ಡಿಆರ್ಎಫ್ ಮತ್ತು ಎಸ್ಡಿಆರ್ಎಫ್ ತಂಡಗಳು ಸ್ಥಳಕ್ಕೆ ತೆರಳಿದ್ದು ರಕ್ಷಣಾ ಕಾರ್ಯಾಚರಣೆ ನಡೆಸುತ್ತಿದ್ದಾರೆ.
ये सब सामान जी यार दुकान। पूजा, मेरी बाइक तो मिल गई। गोट क्या हुआ? ठीक है,
अरे दिमाग में आ जाए यार, ये तरह पूरा हुआ फूल में तो
कम का है ना ना गोट टूटी।
ना तो
हाँ।
दीवार आज है तो जे भी चूक है।
ओहो।
अरे मेरी बाइक वहां से मिली, मेरी बाइक मिल गई।
ಬೀದರ್ ತಾಲೂಕಿನ ಚಿಟ್ಟವಾಡಿ ಮುಖ್ಯ ರಸ್ತೆಯಾದ ಗುಂಪ ಚಿಟ್ಟ ಕ್ರಾಸ್ನಿಂದ ಗೌಡಂಪಳ್ಳಿ ಗ್ರಾಮದವರೆಗೆ ಅಲ್ಲಲ್ಲಿ ತಗ್ಗುಗುಂಡಿಗಳನ್ನು ಬಿದ್ದು ಸಾರ್ವಜನಿಕರಿಗೆ ಓಡಾಡುವುದಕ್ಕೆ ಹಾಗೂ ದ್ವಿಚಕ್ರಗಳ ವಾಹನಗಳನ್ನು ವಿದ್ಯಾರ್ಥಿಗಳಿಗೆ ಸಾಗಿಸುವ ಶಾಲಾ ವಾಹನಗಳಿಗೆ ತುಂಬಾ ತೊಂದರೆ ಅನುಭವಿಸುತ್ತಿದ್ದಾರೆ. ರಸ್ತೆಯು ಸಂಪೂರ್ಣವಾಗಿ ಹಾಳಾಗಿರುವುದರಿಂದ ದ್ವಿಚಕ್ರ ವಾಹನ ಸವಾರರು ಪದೇ ಪದೇ ಬಿದ್ದು ಸಣ್ಣ ಪುಟ್ಟ ಗಾಯಗಳು ಸಂಭವಿಸುತ್ತಲಿವೆ. ಇದರಿಂದ ಗ್ರಾಮಸ್ಥರು ತುಂಬಾ ತೊಂದರೆಯನ್ನು ಅನುಭವಿಸುತ್ತಿದ್ದಾರೆ. ಸದ್ಯ ಮಳೆಗಾಲ ಇದ್ದಿರುವುದರಿಂದ ರಸ್ತೆಯ ಮೇಲೆ ಬಿದ್ದ ತಗ್ಗು ಗುಂಡಿಯಲ್ಲಿ ನೀರು ನಿಂತು ಗುಂಡಿಗಳ ಆಳಗಳನ್ನು ಗೊತ್ತಾಗದೆ ಆಟೋಗಳು ಸಹ ಸಿಕ್ಕಿ ಬೀಳುತ್ತಲಿವೆ. ಆದುದರಿಂದ ದಯಮಾಡಿ ತಕ್ಷಣವೇ ತಗ್ಗು ಗುಂಡಿಗಳು ಮುಚ್ಚಿಸಿ ಸಾರ್ವಜನಿಕರಿಗೆ ಓಡಾಡುವುದಕ್ಕೆ ವ್ಯವಸ್ಥೆ ಮಾಡಿ ಮುಂದಿನ ದಿನಗಳಲ್ಲಿ ಪಕ್ಕಾ ರಸ್ತೆಯನ್ನು ಪೂರ್ಣಗೊಳಿಸಬೇಕೆಂದು ಮಹಾನಾಯಕ ರಕ್ಷಣಾ ವೇದಿಕೆ ಜಿಲ್ಲಾ ಘಟಕ ಬೀದರ್ ಸಂಘಟನೆಯ ವತಿಯಿಂದ ಅಧಿಕಾರಿಗಳಿಗೆ ವಿನಂತಿಸಿದರು. ಒಂದು ವೇಳೆ ತಕ್ಷಣವೇ ರಸ್ತೆಯ ಮೇಲೆ ಬಿದ್ದ ತಗ್ಗು ಗುಂಡಿಗಳನ್ನು ಮುಚ್ಚದೆ ಹೋದಲ್ಲಿ ಚಿಟ್ಟವಾಡಿ ಗೌಡಂಪಳ್ಳಿ ಗ್ರಾಮಸ್ಥರು ಹಾಗೂ ಸಂಘಟನೆಯ ವತಿಯಿಂದ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತದೆ ಎಂದು ಸಂಘಟನೆಗಾರರು ಎಚ್ಚರಿಸಿದರು. ಈ ವೇಳೆ ಜಿಲ್ಲಾ ಉಪಾಧ್ಯಕ್ಷರು ದಿಲೀಪ್ ರೆಕ್ಕಿ, ದಿಲೀಪ್ ನಾಯಕ್, ತಾಲೂಕಾಧ್ಯಕ್ಷ ಉಪಾಧ್ಯಕ್ಷರು ಗೋಪಾಲ್ ದೊಡ್ಡಿ, ಜಿಲ್ಲಾಧ್ಯಕ್ಷರು ನಾಗಪ್ಪ ಕುರಿಕಾಯನೂರ್, ಗೌಡಂಪಳ್ಳಿ ಗ್ರಾಮಸ್ಥರು ಪ್ರದೀಪ್ ದೊಡ್ಡಿಮನಿ, ಸದಸ್ಯರಾದ ರಜನಿಕಾಂತ್ ಕಾಂಬ್ಳೆ ಮತ್ತು ಚರಣ್ ಉಪಸ್ಥಿತರಿದ್ದರು.
ಕಾರ್ಯನಿರ್ವಾಹಕ ಅಭಿನೇತರಾದಂಥ ಶಿವಶಂಕರ್ ಕಾಮಶೆಟ್ಟಿ ಅವರಿಗೆ ದೂರವಾಣಿ ಮೂಲಕ ನಾವು ಕರೆ ಮಾಡಿದ್ದೀವಿ. ಸರ್, ನಮಗೆ ಹಿಂಗೆ ಸಮಸ್ಯೆ ಆಗಿದೆ, ತಾವು ಅದು ಒಂದು ಬಂದು ಪರಿಶೀಲನೆ ಮಾಡಿ ಇದು ಏನದಂತಂದ್ರೆ ಗುಂಡಿಗಳು ಮುಚ್ಚಿಸ್ಕೊಡ್ಬೇಕು, ಹಾಗೆ ಮುಂದೆ ಬರೋಂಥ ದಿನಗಳದಾಗ ಇದು ಒಂದು ಸಂಪೂರ್ಣವಾಗಿ ಚೆನ್ನಾಗಿ ರಸ್ತೆ ಮಾಡಿಕೊಡ್ಬೇಕಂತೇಳಿ ನಾವು ಮನವಿ ಮಾಡಿದ್ದೀವಿ. ಅವರು ಕೂಡ ನಮಗೆ ದೂರವಾಣಿ ಮೂಲಕ ಕರೆ ಮಾಡಿದಾಗ ಮಾಡಿಸ್ಕೊಡ್ತೀವಿ, 2 ದಿವಸದಲ್ಲಿ ಏನದ ಅಂತಂದರೆ ಗುಂಡಿಗಳನ್ನು ಮುಚ್ಚಿಸ್ಕೊಡ್ತೀವಿ ಅಂತ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಾನು ಈ ಸಂಘಟನೆ ಮಹಾನಾಯಕ ರಕ್ಷಣಾ ವೇದಿಕೆ ಸಂಘಟನೆ ವತಿಯಿಂದ ವಿನಂತಿಸಿಕೊಳ್ಳಂದ್ರೆ ಸಾರ್ವಜನಿಕರಿಗೆ ತೊಂದರೆ ಆಗ್ತಿರೋದು ಬೇಗ ಮಾಡಿಸ್ಕೊಡ್ಬೇಕು ಒಂದು. ಹಾಗೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅಲ್ಲಿ ಸ್ಥಳಕ್ಕೆ ಹೋಗಿ ಪರಿಶೀಲನೆ ಮಾಡಿ ನೋಡಬೇಕು ಎಷ್ಟು ಹಾಳಾಗಿದೆ ಅಂತ. ಸಂಪೂರ್ಣ ಓಡಾಡಕ್ ಬರ್ತಾ ಇಲ್ಲ, ಹಾಗಾಗಿ ಬಹಳಷ್ಟು ತೊಂದರೆಯಲ್ಲಿದ್ದಾರೆ ಸಾರ್ವಜನಿಕರು. ಒಂದು ವೇಳೆ ಈ ಒಂದು ಏನಾದರೂ 2 ದಿವಸದಲ್ಲಿ 2-3 ದಿವಸದಲ್ಲಿ ಆ ಗುಂಡಿಗಳನ್ನು ಸರಿಪಡಿಸ್ಕೊಟ್ಟಿಲ್ಲ ಅಂದ್ರೆ ನಾವು ನಮ್ಮ ಸಂಘಟನೆ ವತಿಯಿಂದ ಹಾಗೂ ನಮ್ಮ ಚಿಟ್ಟವಾಡಿ ಘೋಡಪಡಿ ಗ್ರಾಮಸ್ಥರಿಂದ ನಾವು ಉಗ್ರವಾದ ಹೋರಾಟವನ್ನು ನಾವು ರೂಪಿಸಬೇಕಾಗ್ತದೆ ಅಂತೇಳಿ ಈ ಮೂಲಕ ನಾನು ಎಚ್ಚರಿಕೆ ಕೊಡ್ತೇನೆ. ನನ್ನ ಹೆಸರು ಗೋಪಾಲ್ ದೊಡ್ಡಿ, ಮಹಾನಾಯಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ, ಬೀದರ್.
ಅಂಥಣಿ ತಾಲೂಕಿನ ಅಡಹಳಟ್ಟಿಯ ನಾಯಕಿ ವಸತಿ ತೋಟದಲ್ಲಿ ಮಾನವೀಯತೆಯ ಕಂಗಲಾದ ಘಟನೆ ನಡೆದಿದೆ. ಗುರುವಾರ ಬೆಳಗ್ಗೆ ಗರ್ಭಿಣಿ ಶಿಲ್ಪಾ ನಾಯಕಿ ಅವರಿಗೆ ತೀವ್ರ ಹೆರಿಗೆ ನೋವು ಕಾಣಿಸಿಕೊಂಡಾಗ ಕುಟುಂಬಸ್ಥರು ಆಂಬ್ಯುಲೆನ್ಸ್ಗೆ ಕರೆ ಮಾಡಿದರು. ಆದರೆ ಹಾಳಾದ ರಸ್ತೆ ಕಾರಣದಿಂದ ಆಂಬ್ಯುಲೆನ್ಸ್ ಮನೆಯವರಿಗೆ ತಲುಪಲಿಲ್ಲ. ಪರಿಣಾಮವಾಗಿ ಶಿಲ್ಪಾ ಮನೆಯಲ್ಲೇ ಹೆರಿಗೆ ನಡೆಸಬೇಕಾಯಿತು. ಹೆರಿಗೆ ಬಳಿಕ ಬಾಣಂತಿ ತಾಯಿ ಮತ್ತು ನವಜಾತ ಶಿಶುವನ್ನು ಕುಟುಂಬದವರು ಹೆಗಲ ಮೇಲೆ ಹೊತ್ತು ಸುಮಾರು 1.5 ಕಿಲೋಮೀಟರ್ ಕಾಲ್ನಡಿಗೆಯ ಮೂಲಕ ಆಸ್ಪತ್ರೆಗೆ ಸಾಗಿದರು. ಈ ಘಟನೆ ಗ್ರಾಮಸ್ಥರ ಬದುಕಿನ ದುಸ್ಥಿತಿಯನ್ನು ಮತ್ತೊಮ್ಮೆ ಬಯಲಿಗೆಳೆದಿದೆ. ಮೂಲ ಸೌಕರ್ಯ ಇಲ್ಲದೆ ಜೀವ ಮರಣದ ಹೋರಾಟಕ್ಕೆ ಗ್ರಾಮೀಣರು ತುತ್ತಾಗುತ್ತಿರುವುದು ಸ್ಪಷ್ಟವಾಗಿದೆ. ಗ್ರಾಮಸ್ಥರು ಪ್ರಶ್ನಿಸುತ್ತಿದ್ದಾರೆ, ರಸ್ತೆ ಇಲ್ಲದ ಕಾರಣ ತಾಯಿ ಮಗುವಿನ ಜೀವವೇ ಪಣಕ್ಕಾಗುತ್ತಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ, ತಾಲೂಕಾ ಆಡಳಿತ, ಜಿಲ್ಲಾಡಳಿತ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಯಾರು ಹೊಣೆ ಹೊರುತ್ತಾರೆ?
ಇಳ್ಸ್ ಸರ, ನಾ ಯಾಟ್ ಹೊರ್ತನ ಇಳಿಸ್ರಿ. ನಿನಗೆ ಎಲ್ಲಿ ಮಿಗ್ತೈತಿ ಇಳಿಸಿ ಹೇಳ್ತೀನಿ.
ಕೈ ಸೋತಂದ್ರ ಇಳಿಸ್ರಿ ಭೀಮರ್ರಿ. ಕೈ ಸೋತಂದ್ರ ಇಳಿಸ್ಬಿಡ್ರಿ ನೀವು. ಅದೇ ದಡ ಹತ್ಕೋತಾರ ಇಬ್ರು.
ಅಣ್ಣ.
ಅಥಣಿ ತಾಲೂಕಿನ ಅಡಹಟ್ಟಿ ಎಂಬ ಗ್ರಾಮದಲ್ಲಿ ನಾಯಕ ವಸ್ತಿ, ಗಜಪ್ಪ ನಾಯಕ್ ಎಂಬ ತೋಟದ ವಸ್ತಿಯ ರಸ್ತೆ 20 ವರ್ಷಗಳಿಂದ ಅಸ್ತವ್ಯಸ್ತದಿಂದ ನಿಂತಿದೆ. ಹಾಗೂ ನಮ್ಮ ಊರಿನ ಚೇರ್ಮನ್ರಾಗಲಿ ಅಥವಾ PDO ಆಗಲಿ ಎಲ್ಲರಿಗೆ ಮನವಿ ಕೊಟ್ಟಿದ್ದೀವಿ ನಾವು. ಯಾರೂ ಕೇರ್ ತೊಗೊಂಡಿಲ್ಲ. 2 ವರ್ಷಗಳ ಹಿಂದೆ ಇದೇ ರೀತಿ ನಮ್ಮ ತಾಯಿಯವರಿಗೆ ಆರೋಗ್ಯ ತಪ್ಪಿದಾಗ ಈ ರಸ್ತೆ ಮೇಲೆ ಕಾರ್ ಗಾಡಿ ಬರಲಾರದ ಕಾರಣಕ್ಕಾಗಿ ನಮ್ಮ ತಾಯಿಯವ್ರನ್ನ ಕಳ್ಕೊಂಡಿದ್ದೀವಿ. ಅದೇ ಥರ ಗುರುವಾರ ಮುಂಜಾನೆ 8:30 ನಿಮಿಷಕ್ಕೆ ನಮ್ಮ ಮಿಸಸ್ ಅವ್ರದ್ದು ಡೆಲಿವರಿ ಸಂದರ್ಭದಲ್ಲಿ ಆಂಬುಲೆನ್ಸ್ಗೆ ಕರೆ ಮಾಡಿದಾಗ ಆಂಬುಲೆನ್ಸ್ ಬಂದು 1.5 ಕಿಲೋಮೀಟ್ರ್ ಹೊರಗಡೆ ನಿಂತಿತ್ತು. ಅಷ್ಟರೊಳಗಾಗಿ ಅಲ್ಲೇ ಕೆಸರಿನಲ್ಲಿ ಅವರು ಡೆಲಿವರಿ ಆದ ಕಾರಣಕ್ಕಾಗಿ ನಮ್ಮ ಅಣ್ಣ ತಮ್ಮರು ಹೆಡಕಿನ ಮೇಲೆ ಹೊತ್ತುಕೊಂಡು ಆಂಬುಲೆನ್ಸ್ ತನಕ ಸಾಗಿಸಿ ಸರ್ಕಾರಿ ದವಾಖಾನೆಯಲ್ಲಿ ದಾಖಲಿಸಿದ್ದಾರೆ. ಅದಕ್ಕಾಗಿ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ವಿನಂತಿಸಿಕೊಳ್ಳೋದೇನೆಂದರೆ, ನಮ್ಮ ಮನೆ ಹೆಣ್ಮಕ್ಳ ಥರ ಮತ್ತೊಬ್ರಿಗೆ ಯಾರಿಗೂ ಕಷ್ಟ ಬರಬಾರ್ದು ಅಂತ ತಿಳ್ಕೊಂಡು ಈ ರಸ್ತೆ ಪ್ರಾರಂಭ ಆಗ್ಬೇಕಂತ ಹೇಳಿ ನಮ್ಮ ಅಥಣಿಯ ಶಾಸಕರಲ್ಲಿ ಹಾಗೂ ಎಲ್ಲ ಗುರು ಹಿರಿಯರಲ್ಲಿ ನಾನು ವಿನಂತಿಸಿಕೊಳ್ತಾ ಇದ್ದೀನಿ.
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.